ಅದನ್ನು ಅನುಮೋದಿಸೋಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ ಸಭಾಪತಿಗಳೇ, ಅದಕ್ಕೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಈ ಒಂದು ವಂದನಾ ನಿರ್ಣಯದ ಪ್ರಸ್ತಾವನೆ ಮಾಡಬೇಕಾದ್ರೆ ಅನುಮೋದನೆ ಮಾಡುವನಾಗಿ ನಾನು ಇಲ್ಲಿ ಇರಬೇಕಾಗಿತ್ತು ಸದನದಲ್ಲಿ, ಆದರೆ ಅದೇ ಸಮಯಕ್ಕೆ ಯಾರೋ ಭೇಟಿ ಮಾಡಕ್ಕೆ ಬಂದ್ರಿಂದ ಇರೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಕೇಳಿ. ಗ್ರಾಮೀಣ ಪ್ರದೇಶದಲ್ಲಿ ಪಾಪ ಮಹಿಳೆಯರು ಕೇವಲ ವ್ಯವಸಾಯ ಕ್ಷೇತ್ರದಲ್ಲಿ ಮಾತ್ರ ತಮ್ಮನ್ನು ತಗಸ್ ತೊಡಸ್ಕೊಳಕ್ಕಾಗ್ತಿತ್ತು. ಬಟ್ ಶಕ್ತಿ ಯೋಜನೆಯಿಂದ ಇವತ್ತು ಬೇರೆ ಬೇರೆ ನಗರ ಪ್ರದೇಶಗಳಿಗೂ ಕೂಡ ಹೋಗ್ತಾ ಇದೆ, ಹೋಗಕ್ಕೆ ಸಾಧ್ಯ ಆಗಿದೆ ಮಹಿಳೆಯರು. ಹಾಗಾಗಿ ಬೇರೆ ಬೇರೆ ಉದ್ಯೋಗ ಕ್ಷೇತ್ರಗಳಲ್ಲೂ ಕೂಡ ಗ್ರಾಮೀಣ ಮಹಿಳೆಯರು ತಮ್ಮನ್ನ ತಾವು ತೊಡಸ್ಕೊಳ್ಳೋಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಶಕ್ತಿ ಯೋಜನೆಯಿಂದ ಬಹಳಷ್ಟು ಮಹಿ ಮಹಿಳೆಯರಿಗೆ ಅನುಕೂಲ ಆಗಿದೆ. ಮತ್ತೆ ಸಾರಿಗೆ ಸಂಸ್ಥೆಗಳು ಕೂಡ ಈಗಲೂ ಕೂಡ ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲಿವೆ, ಆದರೆ ರೆವೆನ್ಯೂ ಕಲೆಕ್ಷನ್ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಜಾಸ್ತಿ ಆಗಿದೆ ಸಭಾಪತಿಗಳೇ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವರ್ಷದ ರೆವೆನ್ಯೂ ಸಾರಿಗೆ ಸಂಸ್ಥೆಗೆ ಮೂರು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಕೋಟಿ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಪ್ರಿಲ್ ಮತ್ತೆ ಮೇ ತಿಂಗಳನ್ನ ಬಿಟ್ಟೇನೆ ಸುಮಾರು ಮೂರು ಸಾವಿರದ ಒಂಬೈನೂರ ತೊಂಬ ಒಂಬೈನೂರ ಮೂವತ್ತು ಕೋಟಿ ಸಾರಿಗೆ ಸಂಸ್ಥೆಗೆ ರೆವೆನ್ಯೂ ಕಲೆಕ್ಷನ್ ಆಗಿದೆ ಸಭಾಪತಿಗಳೇ. ಸೊ ಹಾಗಾಗಿ ಈ ಶಕ್ತಿ ಯೋಜನೆಯಿಂದ ಇಷ್ಟೆಲ್ಲ ಅನುಕೂಲಗಳು ಇವತ್ತು ಆಗ್ತಾ ಇದ್ದಾವೆ. ಮತ್ತೆ ಅದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ಫಲಾನುಭವಿಗಳಿದ್ದಾರೆ ಸಭಾಪತಿಗಳೇ. ಅದರೊಳಗೆ ಐದು ಕೆ ಜಿ ಅಕ್ಕಿ ನಾವು ಉಚಿತವಾಗಿ ಕೊಡ್ತೀವಿ, ಮತ್ತೆ ಇನ್ನೊಂದು ಐದು ಕೆ ಜಿ ನಾವು ಕೊಡೋದ್ರ ಬದಲು ನೂರ ಎಪ್ಪತ್ತು ರೂಪಾಯಿನ ತಿಂಗಳಿಗೆ ಅಂತ
ಮುಖ್ಯಮಂತ್ರಿ ಪರವಾಗಿ ಸಭಾನಾಯಕರಿಗೆ ಉತ್ತರ ಅಂತ ಹೇಳಿ.
ಹೇಳಿ ಅದೇ ನಾನು ನೋಡ್ತೀನಿ ಕೇಳಿ ಏನೋ ಕೊಡ್ತಾರಾ
ಹೇಳಿ ನೇರವಾಗಿ ಅವ್ರ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ವರ್ಷಕ್ಕೆ
ನೋಡಿ, ಯಾರಿಗಾರು ಹೇಳ,
ನೋಡ್ತೀನಿ
ಹತ್ತು ಸಾವಿರದ ಒಂಬತ್ತು ಕೋಟಿ
ಹೇಳ್ಬೇಡ.
ಸರ್, ನೋಡ್ತೀನಿ ಅಂದರು ಅವರು.
ಇದಕ್ಕೆ ಖರ್ಚಾಗ್ತಾ ಇದೆ.
ನೋಡಂಗಿಲ್ಲ, ಹೇಳ್ತೀನಿ.
ಆಮೇಲೆ ಇದಾಗಿಲ್ಲ ಅಂದರೆ ಸಬ್ಜೆಕ್ಟ್ಸೇ ಇರಲ್ಲ ಸರ್.
Siddaramaiah ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗಲೇ ಕರ್ನಾಟಕ ರಾಜ್ಯನ ಹಸಿಮುಕ್ತ ಮಾಡಬೇಕು ಅಂತ ಹೇಳಿ ಅವರು ಬಯಸಿದ್ರು.
ಟೇಬಲ್ ಗ್ರಾಮರ್ ಮೇಲೆ ಯಾರಾದ್ರು ಮಾತಾಡೋಂಗಿದ್ರೆ ಮಾತಾಡ್ತಾರೆ.
ನೋಡೋಣ, ಇಲ್ಲಿ ಒಟ್ಟು ಆಗುವಷ್ಟು ಇಲ್ಲಿ ಇಲ್ಲಿ ಯಾರು
ಅದಕ್ಕೋಸ್ಕರ ಅನ್ನಭಾಗ್ಯ ಕಾರ್ಯಕ್ರಮನ ತಂದಿದ್ರು. ಕಳೆದ ಬಾರಿ ನಾವು ಅಧಿಕಾರದಲ್ಲಿದ್ದಾಗ ಏಳು ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಾ ಇದ್ವಿ.
ಅದೇ ಇದ್ರಲ್ಲೂ ಅಷ್ಟೇ ಸರ್. ಇವಾಗ ಹರಿಪ್ರಸಾದ್ ಅವ್ರು ಕೇಳ್ಕೊಂಡು ಹೋಗಿದಾರಾ, ಪತ್ರ ಕೊಟ್ಟಿದ್ದಾರೆ ಅವರೇನೋ
ಆದ್ರೆ ಈ ಬಾರಿ ಹತ್ತು ಕೆಜಿ ಅಕ್ಕಿಯನ್ನು ಕೊಟ್ಟು ಇವತ್ತು ಬಡವರು ಹಸಿವಿನಿಂದ
ಏನಂತ
ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ.
ಬಳಲದನ್ನ ಇವತ್ತು ನಾವು ತಪ್ಸೋದಕ್ಕೆ ಸಾಧ್ಯ ಆಗಿದೆ.
ಇದು
ಇವರಿಲ್ಲ, ಇದು ಆನ್ಸರ್ ಬಂದಿಲ್ಲ, ಇದೊಂದು ಆನ್ಸರ್ ಮಾಡ್ತಾರೆ, ಏನೋ ರೆಡಿ ಮಾಡ್ತಾರೆ.
ಧರ್ಮಸ್ಥಳದ ವೀರೇಂದ್ರ ಪಾಟೀಲ್ ಅವರೇ ಸಾರಿ ವೀರೇಂದ್ರ ಹೆಗ್ಗಡೆ ಅವರೇ ಒಮ್ಮೆ ಹೇಳಿದ್ರು, ಇವತ್ತು ಅನ್ನಭಾಗ್ಯ
ಆನ್ಸರ್ ಬಂದಿದ್ದಾರೆ.
ಇನ್ನು ಇನ್ನೂ ನಮ್ಮ ಕೈಗೆ ಬಂದಿಲ್ಲ ಆನ್ಸರು, ಬಟ್ ಏನೋ ಕೊಡ್ತಾರಂತೆ.
ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಎಷ್ಟೋ ಜನ ಬಡವರು ಬದುಕಕ್ಕೆ ಸಾಧ್ಯ ಆಗಿದೆ.
ಹ್ಞೂ, ಸಾಧ್ಯ ಇದು.
ಬರ ಅಂತ ಪರಿಸ್ಥಿತಿಗಳು ಬಂದಾಗ್ಲೂ ಕೂಡ ಇವತ್ತು ಸಾವು ನೋವು ಕಮ್ಮಿ ಆಗಿದೆ.
ಇದಕ್ಕೆ ಯಾರಿಗೆ ಹೇಳ್ತೀನಿ? ಎರಡರ ಮುಗಿಸೋಣ.
ಅದಕ್ಕೆ ಕಾರಣ ಅನ್ನಭಾಗ್ಯ ಯೋಜನೆ ಅಂತ ಹೇಳಿದ್ದಾರೆ ಸಭಾಪತಿಗಳು.
ಇದು ಇದಿಲ್ಲ, ಬರ್ತಾಳೆ, ಬರ್ತಾಳೆ, ಬರ್ತೀನಿ, ಕರ್ತೀರಿ, ಕರಿಯತ್ತೆ ಹೇಳಿ.
ಮತ್ತೆ ಈ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕೇಂದ್ರ ನಮ್ಗೆ ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದು ಕೂಡ ಈ ಸಂದರ್ಭ ನಾವು ಹೇಳಬೇಕಾಗುತ್ತೆ ಸಭಾಪತಿಗಳೇ. ನಾವು ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದಾಗ ಹತ್ತು ಕೆಜಿ ಅಕ್ಕಿ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದಾಗ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಬೇಕಾದಷ್ಟು ಅಗತ್ಯಕ್ಕಿಂತ ಹೆಚ್ಚು ಅಕ್ಕಿ ದಾಸ್ತಾನಿತ್ತು. ಆದ್ರೂ ಕೂಡ ನಾವು ಮೂವತ್ತಾರು ರೂಪಾಯಿ ಅರವತ್ತು ಪೈಸಾ ಒಂದು ಕೆಜಿ ಅಕ್ಕಿ ಕೊಡ್ತೀವಿ ಅಂತಂದ್ರೂ ಕೂಡ ಕೇಂದ್ರ ಸರ್ಕಾರ ಕೊಡೋದಕ್ಕೆ ಒಪ್ಕೊಳ್ಳಿಲ್ಲ. ನಮಗೆ ಆ ಅಕ್ಕಿಯನ್ನ ಕೊಡ್ಲಿಲ್ಲ, ಅದು ಬಡವ್ರು ಕೊಡ್ತೀವಿ ಹಂಚಿದ್ರೆ. ಆದ್ರೆ ಅದೇ ಅಕ್ಕಿನ ಭಾರತ್ ರೈಸ್ ಅಂತ ಹೇಳಿ ಇಪ್ಪತ್ತೈದು ರೂಪಾಯಿಗೆ ಅವರು ಮಾರೋದಕ್ಕೆ ಶುರು ಮಾಡಿದ್ರು. ಆದ್ರೆ ಆ ಕಾರ್ಯಕ್ರಮ ಕೂಡ ವಿಫಲ ಆಯಿತು. ಆದ್ರೆ ನಾವು ಅಕ್ಕಿ ಕೊಡೋಕ್ಕಾಗದೆ ಹೋದ್ರು ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಆದ್ರೆ ಈ ಬಾರಿ ಏನು ಒಳ್ಳೆ ಬುದ್ಧಿ ಬಂದು ಇವತ್ತು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು ಒಪ್ಕೊಂಡಿದ್ದಾರೆ, ಈಗ ಐದು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ. ಸೊ ಹಾಗೆ ಒಟ್ಟಾಗಿ ಹತ್ತು ಕೆ ಜಿ ಅಕ್ಕಿಯನ್ನು ಕೂಡ ನಾವು ತಿಂಗಳಿಗೆ ಜನರಿಗೆ ಕೊಡುವಂತ ಕೆಲಸ ಮಾಡ್ತೀವಿ ಸಭಾಪತಿಗಳೇ. ಮತ್ತೆ ಅದೇ ರೀತಿ ಯುವನಿಧಿ ಯೋಜನೆಯಡಿಯಲ್ಲಿ ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರದ ಹದಿನಾಲ್ಕು ಫಲಾನುಭವಿಗಳು ಇದರ ಪ್ರಯೋಜನ ಪಡೀತಿದ್ದಾರೆ. ಸೊ ಇದರಿಂದ ನಿರುದ್ಯೋಗ ಯುವಕ ಯುವತಿಯರು ಕೂಡ ತಮಗೆ ಕೆಲಸ ಸಿಗದೇ ಇದ್ದಂಥ ಸಮಯದಲ್ಲಿ ಒಂದು ಆರ್ಥಿಕವಾಗಿ ಆಸರೆ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಮತ್ತೆ ಈ ನಿರುದ್ಯೋಗ ಯುವಕ ಯುವತರಿಗೆ ನಾವು ಯುವ ನಿಧಿ ಕಾರ್ಯಕ್ರಮದಲ್ಲಿ ಪ್ರೋ ಹಣ ಕೊಡೋದ್ರ ಜೊತೆಗೆ ಅವ್ರಿಗೆ ಟ್ರೈನಿಂಗ್ ಕೂಡ ಕೊಡ್ತಿದ್ದೀವಿ. ಹಾಗಾಗಿ ಅವ್ರ ಕೆಲಸ ಹುಡ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗಿದೆ. ಅದರಿಂದ ನಿರುದ್ಯೋಗ ಸಮಸ್ಯೆನ ನಾವು ಕಡಿಮೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ ಸಭಾಪತಿಗಳೇ. ಸೊ ಹೀಗಾಗಿ ಈ ಐದು ಗ್ಯಾರಂಟಿ ಸೇರಿದಂತೆ ಟೋಟಲ್ ಆಗಿ ನಾವು ಸ್ಟೇಟಲ್ಲಿ ಕೊಡುವಂಥ ಎಲ್ಲ ವೆಲ್ಫೇರ್ ಸ್ಕೀಮ್ಗಳನ್ನ ಅಷ್ಟೊಂದು ಹಣನ ನೇರವಾಗಿ ಜನರಿಗೆ ತಲುಪಿಸಿರುವಂಥ ಕಾರ್ಯಕ್ರಮಗಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅಂತ ಈ ಸಭ ಸದನಕ್ಕೆ ಹೇಳೋಕೆ ಇಷ್ಟಪಡ್ತೀನಿ ಸಭಾಪತಿಗಳೇ. ಮತ್ತೆ ರಾಜ್ಯದಲ್ಲಿ ಸುಮಾರು ನೂರ ಒಂದು ಕೋಟಿ ತೊಂಬ ಮೂವತ್ತೊಂದು ಲಕ್ಷ ಕುಟುಂಬಗಳಿದೆ. ಆ ಕುಟುಂಬಗಳ ಪೈಕಿ ಒಂದು ಕೋಟಿ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕುಟುಂಬಗಳು ಈ ಒಂದಲ್ಲ ಒಂದು ಕಾರ್ಯಕ್ರಮಗಳ ಫಲಾನುಭವಿಗಳಾಗಿವೆ. ಹಾಗಾಗಿ ರಾಜ್ಯದಲ್ಲಿರುವಂಥ ಬಹುತೇಕ ಜನರಿಗೆ ಇವತ್ತು ನಾವು ಕೊಡ್ತಿರುವಂಥ ಕಲ್ಯಾಣ ಕಾರ್ಯಕ್ರಮಗಳು ಒಂದಲ್ಲ ಒಂದು ರೀತಿಯಲ್ಲಿ ತಲುಪ್ತಾ ಇದೆ, ಅವರೆಲ್ಲರೂ ಕೂಡ ಫಲಾನುಭವಿಗಳಾಗಿದ್ದಾರೆ. ಸೊ ಇಷ್ಟೊಂದು ದೊಡ್ಡದ ವೆಲ್ಫೇರ್ ಸ್ಕೀಮ್ಗಳನ್ನ ಕೊಡ್ತಿರೋ ಸರ್ಕಾರ ಇವತ್ತು ದೇಶದಲ್ಲಿದ್ರೆ ಅದು ನಮ್ಮ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಮಾತ್ರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನ ಬರೀ ನಮ್ಮ ದೇಶದಲ್ಲೇ ಅಲ್ಲ, ವಿಶ್ವದಲ್ಲಿರೂ ಕೂಡ ಎಷ್ಟೊಂದು ಸಂಸ್ಥೆಗಳು ಅದನ್ನು ನೋಡಿ ಮೆಚ್ಚಿವೆ. ಇಲ್ಲಿ ಯು ಎನ್ ಜನರಲ್ ಅಸೆಂಬ್ಲಿಯ ಅಧ್ಯಕ್ಷರು ಕೂಡ ನಮ್ಮ ರಾಜ್ಯಕ್ಕೆ ಬಂದಾಗ ಇವತ್ತು ನಮ್ಮ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ಏನು ಮಹಿಳಾ ಕೇಂದ್ರಿತವಾಗಿದೆ, ಮತ್ತೆ ಮಹಿಳೆಯರಿಗೆ ಅನುಕೂಲ ಮಾಡುವಂತಹ, ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸ ಏನು ಮಾಡ್ತಿದೆ, ಮತ್ತೆ ಅದೇ ಆಗಿ ಎಲ್ಲ ವರ್ಗದ ಬಡವ ಜನರನ್ನ ಏನು ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ತುಂಬುವ ಕೆಲಸ ಮಾಡ್ತಿದೀವಿ, ಅದರಿಂದ ಅದನ್ನ ಮೆಚ್ಚಿ ಅವರು ಕೂಡ ಶ್ಲಾಘನೆ ಮಾಡಿದ್ದಾರೆ ಸಭಾಪತಿಗಳು. ಸೊ ಹಾಗಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳಿಂದ ರಾಜ್ಯದಲ್ಲಿ ಜನರಿಗೆ ಒಳ್ಳೇದಾಗ್ತಾ ಇದೆ. ಬಡವರು ಸ್ವಲ್ಪ ಆದರೂ ನಿಟ್ಟುಸಿಂದ ಬೆಲೆ ಏರಿಕೆಯ ಹೊರೆಯಿಂದ ಮತ್ತೆ ತೆರಿಗೆ ಹೊರೆಯಿಂದ ಹೊರಬಂದು ಸ್ವಲ್ಪ ಅನುಕೂಲಕರವಾಗಿ ಬದುಕಕ್ಕೆ ಸಾಧ್ಯ ಆಗಿದೆ. ಮತ್ತೆ ಪ್ರತಿಪಕ್ಷಗಳು ಯಾವಾಗಲೂ ಹೇಳ್ತಾ ಇದ್ರು, ಟೀಕೆ ಮಾಡ್ತಾ ಇದ್ರು ಸಭಾಪತಿಗಳೇ, ಇವತ್ತು ಗ್ಯಾರಂಟಿ ಸ್ಕೀಮ್ಗಳು ಬಂದ್ರೆ ದೇಶ ದಿವಾಳಿ ಆಗೋಗ್ಬಿಡುತ್ತೆ ಅಂತ ಹೇಳಿ, ದೇಶ ಸರ್ಕಾರ ಬೊಕ್ಕಸ ಖಾಲಿ ಆಗೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಜನರ ಕೈಗೆ ನಾವು ನೇರವಾಗಿ ಹಣ ಕೊಡ್ತಿರೋದ್ರಿಂದ ಅವರು ಕೂಡ ಖರ್ಚು ಮಾಡೋದು ಜಾಸ್ತಿಯಾಗಿ ಇವತ್ತು ಎಕನಾಮಿಕ್ ಆಕ್ಟಿವಿಟೀಸ್, ಆರ್ಥಿಕ ಚಟುವಟಿಕೆಗಳು ಕೂಡ ಜಾಸ್ತಿಯಾಗಿ ಜಿ ಎಸ್ ಟಿ ತೆರಿಗೆ ಸಂಗ್ರಹಣೆ ಕೂಡ ಜಾಸ್ತಿ ಆಗಿದೆ. ಇವತ್ತು ಕರ್ನಾಟಕ ದೇಶದಲ್ಲೇ ಜಿ ಎಸ್ ಟಿ ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಮತ್ತೆ ಅಷ್ಟೇ ಅಲ್ಲ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗಿದೆ. ಇವತ್ತು ರಾಜ್ಯದ ಜಿ ಡಿ ಪಿ ಬೆಳವಣಿಗೆ ದೇಶಕ್ಕಿಂತ ಜಾಸ್ತಿ ಆಗಿದೆ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ projected G D P growth ಏನಿದೆ ದೇಶದ್ದು, ಇಂಡಿಯಾದು ಆರು ಆರು ಪಾಯಿಂಟ್ ಐದು ಪರ್ಸೆಂಟ್ ಇದ್ರೆ ನಮ್ಮ ರಾಜ್ಯದ್ದು ಒಂಬತ್ತು ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ. ಸೊ ಹಾಗಾಗಿ ನಮ್ಮ ಆರ್ಥಿಕ ಬೆಳವಣಿಗೆ ಕೂಡ ಚೆನ್ನಾಗೇ ಆಗ್ತಾ ಇದೆ. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಜೆಟ್ ಗಾತ್ರ ಪ್ರತಿ ವರ್ಷ ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಜೆಪಿ ಸರ್ಕಾರ ಇದ್ದಾಗ ಸರಾಸರಿ ಆ ಬಜೆಟ್ ಗಾತ್ರದ ಬೆಳವಣಿಗೆ ಶೇಕಡ ಹದಿನೆಂಟು ಶೇಕಡ ಹತ್ತು ಹತ್ತು ಪರ್ಸೆಂಟ್ ಇತ್ತು ಸಭಾಪತಿಗಳೇ, ಆದರೆ ನಾವು ಶೇಕಡ ಹದಿನೆಂಟು ಪಾಯಿಂಟ್ ಮೂರು ಪರ್ಸೆಂಟ್ ಮಾಡಿದ್ದೀವಿ. ಮತ್ತೆ ಅದೇ ರೀತಿ ನಮ್ಮ ಅವಧಿಯಲ್ಲಿ ಟ್ಯಾಕ್ಸ್ ಗ್ರೋತ್ ರೇಟ್ ಏನಿದೆ ಶೇಕಡ ಹದಿನೈದು ಪರ್ಸೆಂಟ್ ಆಗಿದೆ, ಆದರೆ ಬಿಜೆಪಿ ಅವಧಿಯಲ್ಲಿ ಅದು ಕೇವಲ ಶೇಕಡ ಹದ್ ಹನ್ನೊಂದು ಪರ್ಸೆಂಟ್ ಇತ್ತು. ಮತ್ತೆ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಏನು ಬಂಡವಾಳ ವೆಚ್ಚ ಬಂಡವಾಳ ವೆಚ್ಚ ಅಂತಂತಂದ್ರೆ ನಾವು ಬಜೆಟ್ನಲ್ಲಿ ಅಸೆಟ್ ಕ್ರಿಯೇಷನ್ಗೆ ಆಸ್ತಿ ನಿರ್ಮಾಣ ಮಾಡೋದಕ್ಕೆ ಏನು ಹಣ ಎತ್ತಿಡ್ತೀವಿ ಅದು ಕೂಡ ಈ ಬಾರಿ ನಾವು ಹದಿನೈದು ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ಮಾಡ್ತಿದ್ದೀವಿ ಅಂತೇಳಿ ಆ ಡಾಕ್ಯುಮೆಂಟ್ನಲ್ಲಿ ತಿಳಿಸಿದ ತಿಳಿಸಿದ್ದಾರೆ. ಸೊ ಹಾಗಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ, ಆದರೆ ಈ ಅಂಕಿಅಂಶಗಳು ಹೇಳ್ತಾ ಇದ್ದೇವೆ ನಾವು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ತಿದ್ದೀವಿ. ಮತ್ತೆ ಬಿಜೆಪಿ ಸರ್ಕಾರ ಏನು ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಕೊಡ್ತಿತ್ತು ಅದಕ್ಕಿಂತ ಜಾಸ್ತಿಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ವಿ. ಮತ್ತೆ ಅಷ್ಟೇ ಅಲ್ಲ, ಇವತ್ತು ನಮ್ಮ ನೆರೆಹೊರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರು ನಮ್ಮ ಕರ್ನಾಟಕ ರಾಜ್ಯನೇ ಜಾಸ್ತಿ ಮಾಡ್ತಿದೆ. ಸೊ ಹಾಗಾಗಿ ನಾವು ಅಭಿವೃದ್ಧಿ ಪಥದಲ್ಲಿ ಸಾಗಿದ್ದೀವಿ ಸಭಾಪತಿಗಳೇ. ಮತ್ತೆ ಅದೇ ರೀತಿ ವಿದೇಶ ಬಂಡವಾಳ ಹೂಡಿಕೆಯಲ್ಲೂ ಕೂಡ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಈಗ ತಾನೇ ಮೊನ್ನೆ ಇನ್ವೆಸ್ಟರ್ಸ್ ಮೀಟ್ ಆಯಿತು, ಅದ್ರೊಳಗೆ ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆ ಕೊಡ್ತೀವಿ ಅಂತ ಹೇಳಿ ಎಷ್ಟೋ ಜನ ಇಂಡಸ್ಟ್ರಿಯಲಿಸ್ಟು ಮತ್ತು ಉದ್ದಿಮೆದಾರರು ಮುಂದೆ ಬಂದಿದ್ರು. ಸೊ ಅದು ನಮ್ಮ ರಾಜ್ಯದ ಮೇಲೆ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಏನಿದೆ ಅದನ್ನು ತೋರಿಸಿದ ಸಭಾಪತಿಗಳೇ. ಹಾಗಾಗಿ ನಾವು ಎಲ್ಲ ವರ್ಗದ ಜನರ ವಿಶ್ವಾಸನೂ ಕೂಡ ಗಳಿಸ್ಕೊಳ್ತಾ ಇದ್ದೀವಿ. ಮತ್ತೆ ನಾವು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ರಾಜ್ಯದಲ್ಲಿ ಸರ್ವತೋಮುಖ ಬೆಳವಣಿಗೆ ಮಾಡುವಂಥ ಪ್ರಯತ್ನ ಮಾಡ್ತಿದ್ದೀವಿ. ಆದರೆ ಇದಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ ಸರಿಯಾದ ಸಹಕಾರ ಸಿಕ್ಕಿದ್ದಿದ್ರೆ, ನಿಷ್ಪಕ್ಷಪಾತವಾದಂಥ ಸಹಕಾರ ಸಿಕ್ಕಿದ್ರೆ ನಾವು ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸ ಮಾಡ್ಬೋದಾಗಿತ್ತು, ಕರ್ನಾಟಕ ರಾಜ್ಯನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ತೆಗೆದುಕೊಂಡು ಹೋಗ್ಬೋದಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಒಂದು ನಿರಂತರವಾಗಿ ನಮಗೆ ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ನಮಗೆ ಶೇಕಡ ನಾಲ್ ನಾಲ್ಕು ಪಾಯಿಂಟ್ ಏಳು ಒಂದು ಮೂರು ಪರ್ಸೆಂಟ್ ಬರ್ತಿತ್ತು ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲಿ. ಅದನ್ನು ಹದಿನೈದನೇ ಹಣಕಾಸು ಆಯೋಗದಲ್ಲಿ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಮಾಡಿಬಿಟ್ರು ಸೆಂಟರಿಂದ ಬರೋ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ. ಸೊ ಹೀಗಾಗಿ ಐದು ವರ್ಷಗಳಲ್ಲಿ ಕರ್ನಾಟಕಕ್ಕೆ ಸುಮಾರು ಆರು ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ಕೋಟಿ ನಷ್ಟ ಆಗಿದೆ ಅಂತ ಒಂದು ಅಂಕಿಅಂಶ ಹೇಳ್ತಾ ಇದೆ ಸಭಾಪತಿಗಳೇ. ಮತ್ತೆ ಅದೇ ರೀತಿ ರಾಜ್ಯದಿಂದ ನಾವು ನಾಲ್ಕು ಲಕ್ಷ ಕೋಟಿ ತೆರಿಗೆ ಸಂಗ್ರಹಣೆ ಮಾಡಿ ಕೇಂದ್ರಕ್ಕೆ ಕೊಡ್ತೀವಿ, ಆದರೆ ರಾಜ್ಯಕ್ಕೆ ಮಾತ್ರ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಮಾತ್ರ ವಾಪಸ್ ಬರ್ತಿದೆ. ಅಂತಂದ್ರೆ ನಾವು ಒಂದು ರೂಪಾಯಿ ತೆರಿಗೆ ಕಟ್ಟಿದ್ರೆ ನಮ್ಗೆ ವಾಪಸ್ ಬರ್ತಿರೋದು ಹದಿನೈದು ಪೈಸೆ. ನಮಗೆ ಒಂದು ರೂಪಾಯಿಗೆ ಒಂದು ರೂಪಾಯಿ ಅಷ್ಟು ತೆರಿಗೆ ವಾಪಸ್ ಬರಬೇಕು ಅಂತ ನಾವು ಕೇಳ್ತಿಲ್ಲ ಸಭಾಪತಿಗಳೇ. ಆದ್ರೆ ಕೇಂದ್ರ ಸರ್ಕಾರ ನಮ್ಮಿಂದ ಒಂದು ರೂಪಾಯಿ ತೆಗೆದುಕೊಂಡಾಗ ಹದಿನೈದು ಪೈಸೆ ಬದಲು ಅದನ್ನು ಇಪ್ಪತ್ತೈದು ಪೈಸೆ ಮಾಡಿಕೊಟ್ರು ಕೂಡ ನಾವು ರಾಜ್ಯದ ಜನರಿಗೆ ಎಷ್ಟೊಂದು ಒಳಿತನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ಸದನ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಆ ಮತ್ತೆ ಕೇಂದ್ರ ಸರ್ಕಾರ ಮತ್ತೊಂದು ಅನ್ಯಾಯ ಮಾಡ್ತಾ ಇದೆ ಸಭಾಪತಿಗಳೇ. ಇವತ್ತು ಹಿಂದೆ ಎಲ್ಲ ಈ division divisible pool of taxes ಅಂತ ಇತ್ತು. ಅಂತಂತಂದ್ರೆ ದೇಶದಲ್ಲಿ ಬಂದಂತ ತೆರಿಗೆ ಸಂಗ್ರಹಣೆಯನ್ನ ಎಷ್ಟು ನಾವು ರಾಜ್ಯಗಳಿಗೆ ಹಂಚಬಹುದು ಅಂತ ಇರುತ್ತೆ ಡಿವಿಷನ್ ಪೂಲ್ ಆಫ್ ಟ್ಯಾಕ್ಸ್ ಅಂತ. ಅದರೊಳಗೆ ಸೆಸ್ಸು ಮತ್ತೆ ಸರ್ಚಾರ್ಜ್ಗಳನ್ನ ಯಾವತ್ತೂ ಕೂಡ ಯಾವ ಸರ್ಕಾರ ಸೇರ್ತಿರ್ಲಿಲ್ಲ ಕೇಂದ್ರ ಸರ್ಕಾರ. ಹಿಂದೆ ಈ ಸೆಸ್ ಮತ್ತೆ ಸರ್ಚಾರ್ಜ್ ಕೇವಲ ಎಂಟು ಪಾಯಿಂಟ್ ಒನ್ ಪರ್ಸೆಂಟ್ ಇತ್ತು. ಆದ್ರೆ ಇವಾಗ ಆ ಡಿವಿಷನ್ ಪೂಲ್ನಲ್ಲಿ ಡಿವಿಷನ್ ಪೂಲ್ಗಿಂತ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಸೆಸ್ಸು ಮತ್ತೆ ಸರ್ಚಾರ್ಜ್ ಹದಿನಾಲ್ಕು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ. ಹಾಗಾಗಿ ಟೋಟಲ್ ತೆರಿಗೆ ಹಣ ಆದ ತೆರಿಗೆ ಸಂಗ್ರಹಣೆ ಆಗೋದ್ರೊಳಗೆ ನಮ್ಗೆ ಹದಿನಾಲ್ಕು ಪರ್ಸೆಂಟ್ ರಾಜ್ಯಗಳಿಗೆ ಬರೋದೇ ಇಲ್ಲ. ಉಳಿದಂತಹ ಎಂಬತ್ತಾರು ಪರ್ಸೆಂಟ್ ಅಲ್ಲಿ ಮಾತ್ರ ನಾವು ರಾಜ್ಯಗಳಿಗೆ ಹಂಚಬೇಕಾದಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ರಾಜ್ಯಕ್ಕೆ ಬರುವಂತ ಹಣ ಮತ್ತಷ್ಟು ಕೂಡ ಕಮ್ಮಿ ಆಗಿದೆ. ಸೊ ಅದರಲ್ಲೂ ಕೂಡ ನಮಗೆ ಅನ್ವ ಅನ್ಯಾಯ ಆಗ್ತಿದೆ. ಮತ್ತೆ ಈ ಸೆಸ್ ಮತ್ತೆ ಚಾರ್ಜಸ್ ಇನ್ಕ್ಲೂಡ್ ಮಾಡಿಲ್ಲದೆ ಇರೋದ್ರಿಂದ ನಮಗೆ ಸುಮಾರು ಐವತ್ಮೂರು ಸಾವಿರದ ಮುನ್ನೂರ ಐವತ್ತೊಂಬತ್ತು ಕೋಟಿಯಷ್ಟು ರಾಜ್ಯಕ್ಕೆ ನಷ್ಟ ಆಗಿದೆ ಅಂತ ಹೇಳಿ ಒಂದು ಅಂಕಿಅಂಶ ಹೇಳ್ತಾ ಇದೆ. ಮತ್ತೆ ಅದೇ ರೀತಿ ರಾಜ್ಯ ಕೇಂದ್ರ ಸರ್ಕಾರ ಬಹಳಷ್ಟು ನಮ್ಮ ರಾಜ್ಯ ರಾಜ್ಯದ ಅಭಿವೃದ್ಧಿಗೆ ಭರವಸೆಗಳನ್ನು ಕೊಟ್ಟಿತ್ತು. ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ, ಆದ್ರೆ ಅದಕ್ಕೆ ಬೇಕಾದಂತ ಹಣ ಕೂಡ ಕೊಡ್ಲಿಲ್ಲ. ಮತ್ತೆ ಅದೇ ರೀತಿ ಹದಿನೈದನೇ ಹಣಕಾಸು ಆಯೋಗದಲ್ಲಿ ನಮ್ಗೆ ಆಗಿದಂತ ಅನ್ಯಾಯನ ಸರಿಪಡಿಸೋದಕ್ಕೆ ಅಂತ ಹೇಳಿ ವಿಶೇಷ ನಿಧಿ ಅಂತ ಹೇಳಿ ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿನ ಘೋಷಣೆ ಮಾಡಿದ್ರು, ಅದನ್ನೂ ಕೂಡ ಕೊಡ್ಲಿಲ್ಲ. ಇವತ್ತು ಮೇಕೆದಾಟು ಯೋಜನೆ ಮಾಡಿದ್ರೆ ನಮ್ಮ ಬೆಂಗಳೂರಿನ ನಗರದಲ್ಲಿರುವಂತಹ ಪ್ರದೇಶಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಆದ್ರೆ ಅದನ್ನಕ್ಕೂ ಕೂಡ ಅವರು ಅನುಮೋದನೆ ಕೊಟ್ಟಿಲ್ಲ. ಮಹದಾಯಿ ಯೋಜನೆ ಅಂತೂ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ, ಅದೆಲ್ಲರಿಗೂ ಗೊತ್ತಿರುವಂತದ್ದು. ನಮ್ಮ ರಾಜ್ಯಕ್ಕೆ ಬರ ಬಂದಾಗ ನಾವು ಪರಿಹಾರಕ್ಕೆ ಹದಿನೇಳು ಸಾವಿರ ಕೋಟಿಯಷ್ಟು ಪರಿಹಾರ ಕೇಳಿದ್ರೆ ಅವ್ರು ಕೊಟ್ಟಿದ್ದೆ ಬರೀ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ. ಅದು ಆ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಪಡಿಬೇಕಾದ್ರೂ ಕೂಡ ನಾವು ಸುಪ್ರೀಂ ಕೋರ್ಟ್ ಮೆಟ್ಲೇರಿ ಪಡಿಬೇಕಾಯ್ತು ಸಭಾಪತಿಗಳೇ. ಹಾಗಾಗಿ ನಿರಂತರವಾಗಿ ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗ್ತಿದೆ. ಕೇಂದ್ರ ಸರ್ಕಾರದ ಅಸ ಅಸಹಕಾರ ಮಧ್ಯದಲ್ಲೂ ಕೂಡ ನಮ್ಮ ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಗಳ ಮೂಲಕ ಜನರಿಗೆ ನೇರವಾಗಿ ಹಣ ತಲುಪಿಸಿ ಅವರ ಜೀವನ ಸುಗಮಗೊಳಿಸುವಂತ ಕೆಲಸ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಇನ್ನೂ ಏನಾದರೂ ನಮಗೆ ಸಹ ಸರಿಯಾದ ಸಹಕಾರ ಸಿಕ್ಕಿದ್ರೆ ನಾವು ರಾಜ್ಯದ ಅಭಿವೃದ್ಧಿಯನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ನಮ್ಮ ಏನು ಸರ್ಕಾರದ ಒಂದು ಸಾಧನೆಯನ್ನ ಮತ್ತೆ ಮುಂಬರುವ ದಿನಗಳಲ್ಲಿ ಸರ್ಕಾರದ ಒಂದು ವಿಷನ್ ಏನಂತ ತಿಳಿಸ್ಕೊಟ್ಟಿದ್ದಾರೆ, ಅದು ರಾಜ್ಯದ ಅಭಿ ಬೆಳವಣಿಗೆಗೆ ಅಭಿವೃದ್ಧಿಗೆ ಪೂರಕವಾಗಿದೆ. ಸಮಾಜದ ಎಲ್ಲಾ ಬಡವರ್ಗದವ್ರಿಗೂ ಕೂಡ ಮೇಲೆತ್ತುವಂಥದಕ್ಕೆ ಕೆಲಸ ಮಾಡೋದಕ್ಕೆ ಸಹಕಾರಿಯಾಗಿದೆ. ಮತ್ತೆ ಯಾರು ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾರೆ ಅಂಥವ್ರಿಗೆ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥ ವಿಷನ್ ಆ ಡಾಕ್ಯುಮೆಂಟ್ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ದಲಿತರ ಜನಸಂಖ್ಯೆಗೆ ಅನುಗುಣವಾಗಿ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟ್ ಏನು ಜನ ಜನಸಂಖ್ಯೆ ಇದೆ ದಲಿತರ ಜನಸಂಖ್ಯೆ, ಅದಕ್ಕೆ ಅನುಗುಣವಾಗಿ ಬಜೆಟ್ನಲ್ಲಿ ಹಣ ಮೀಸಲಾಗಿಡಬೇಕು ಅನ್ನೋ ಒಂದು ಕಾನೂನು ತಂದಿದ್ದೆ. ಅಂತ ಒಂದು ಕ್ರಾಂತಿಕಾರಿ ಕಾನೂನು ತಂದದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ತೆಲಂಗಾಣ ಬಿಟ್ಟರೆ ಬೇರೆ ಇನ್ಯಾವ ರಾಜ್ಯಗಳಲ್ಲೂ ದೇಶದಲ್ಲಿ ಇಂಥ ಒಂದು ಕಾನೂನಿಲ್ಲ. ಈ ಬಾರಿಯನ್ನು ಕೂಡ ನಾವು ಮೂವತ್ತೊಂಬತ್ತು ಸಾವಿರ ಕೋಟಿಗೂ ಹೆಚ್ಚು ಹಣನ ದಲಿತರಿಗೋಸ್ಕರ ಮೀಸಲಾಗಿಟ್ಟಿದ್ದೀವಿ. ಸೊ ಹಾಗಾಗಿ ಸಾಮಾಜಿಕ ನ್ಯಾಯ ಕೊಡುವಂಥ ಕೆಲಸನೂ ಕೂಡ ಈ ಒಂದು ನಮ್ಮ ಸರ್ಕಾರದ ಡಾಕ್ಯುಮೆಂಟ್ ಹೇಳ್ತಾ ಇದೆ. ಮತ್ತೆ ಅಲ್ಪಸಂಖ್ಯಾತರಿಗೂ ಕೂಡ ಇವತ್ತು ದಿನೇ ದಿನೇ ಇವತ್ತು ಅಲ್ಪಸಂಖ್ಯಾತರ ಮೇಲೆ ಅನ್ಯಾಯ ಶೋಷಣೆ ಜಾಸ್ತಿ ಆಗ್ತಿದೆ. ಅವರ ಅಭಿವೃದ್ಧಿಯನ್ನ ಎಲ್ಲರೂ ಕೂಡ ಕಡೆಗಣನೆ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರ ಆ ರೀತಿ ಮಾಡಿಲ್ಲ. ಅಲ್ಪಸಂಖ್ಯಾತರಿಗೆ ಕೂಡ ಏನು ನಾವು ಬೆಂಬಲ ಕೊಡಬೇಕು, ನ್ಯಾಯವಾಗಿ ಅವ್ರನ್ನ ಮೇಲೆ ನಾವು ಏನ್ ಕೆಲಸ ಮಾಡಬೇಕು ಆ ಕೆಲಸನೂ ಕೂಡ ಮಾಡುವಂಥದ್ದನ್ನ ನಾವು ಡಾಕ್ಯುಮೆಂಟ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ಎಲ್ಲಾ ವರ್ಗದ ಜನರಿಗೂ ಕೂಡ ಒಳ್ಳೇದು ಮಾಡ್ತಾ ಇದೆ. ಆ ಡಾಕ್ಯುಮೆಂಟ್ ಏನಿದೆ ಅದು ನಿಜವಾಗ್ಲೂ ಜನರಿಗೆ ಶಕ್ತಿ ತುಂಬುವಂಥ ನೀತಿ ಇರುವಂಥ ಡಾಕ್ಯುಮೆಂಟು. ಹಾಗಾಗಿ ಆ ರಾಜ್ಯಪಾಲರ ಭಾಷಣಕ್ಕೆ ನಾನು ಸ್ವಾಗತ ಮಾಡ್ತಾ ಅದನ್ನ ಪ್ರಸ್ತಾವನೆಯನ್ನ ಅನುಮೋದನೆ ಮಾಡೋಕ್ಕೆ ಇಷ್ಟಪಡ್ತೀನಿ ಸಭಾಪತಿಗಳು.
ವೆರಿ ಗುಡ್, ಚೆನ್ನಾಗಿ ಮಾತಾಡಿ.
Thank you.